ಕುಂದಾನಗರಿಯಲ್ಲಿ ಕಬ್ಬಿನ ಕಿಚ್ಚು ಧಗ ಧಗಸ್ತಾ ಇದೆ. ಹತ್ತರಗಿಯಲ್ಲಿ ರೈತರು ಹೆದ್ದಾರಿಯನ್ನ ಬಂದ್ ಮಾಡಿ ಧರಣಿಗೆ ಮುಂದಾಗಿದ್ದಾರೆ. ಹೋರಾಟಕ್ಕೂ ಧುಮುಕಿದ್ದಾರೆ ಶ್ರೀಶೈಲ ಸ್ವಾಮೀಜಿಗಳು. ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಗರ್ಲಾಪುರದಲ್ಲಿ ರೈತರ ಹೋರಾಟಕ್ಕೆ ಸ್ವಾಮೀಜಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹತ್ತರಗಿಯಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡೋ ಮೂಲಕ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಹೆದ್ದಾರಿನ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೆಲ ರೈತರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರನ್ನ ಕರ್ಕೊಂಡೋಗಿ ಬಸ್ಸಿಗೆ ತುಂಬಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೂಡ ನಾವು ಹೋಗೋದಿಲ್ಲ, ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ರೈತರು ಇಲ್ಲಿ ಹೇಳ್ತಿರುವಂತದ್ದು ಗಮನಿಸಬಹುದು. ಅಂದ್ರೆ ನಿರಂತರವಾಗಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಕೂಡ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ನಿನ್ನೆ ಬಂದಂತ ಮುಂದಾಗ್ತಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು ಗಮನಿಸಬಹುದು. ರೈತರಿಗೆ ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರ ಕಟ್ಟೆ ಒಡೆದಿರುವಂತದ್ದು. ಹಾಗಾಗಿ ಈ ಒಂದು ಸ್ಥಳದಿಂದ ನಮಗೆ ಏನು ನ್ಯಾಯಯುತವಾದಂತ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗೋವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಏನು ಹೇಳ್ತಿರುವಂತದ್ದು. ನನ್ನ ಹಿಂಬದಿಯಲ್ಲಿ ಕೂಡ ಈಗ ಗಮನಿಸಬಹುದು, ಸಾಕಷ್ಟು ರೈತರು ಸೇರಿದ್ದಾರೆ.
नोच पूरा मार दूंगी।
ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂತದ್ದು. ನನ್ನ ಈಗ ನನ್ನ ಹಿಂಬದಿಗೂ ಕೂಡ ಗಮನಿಸಬಹುದು, ಇಲ್ಲಿ ಟ್ರ್ಯಾಕ್ಟರ್ಗಳನ್ನ ಅಂದ್ರೆ ನಡು ರಸ್ತೆಯಲ್ಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಟ್ರ್ಯಾಕ್ಟರ್ಗಳನ್ನ ತಡೆದು ಇಲ್ಲಿ ರೈತರು.
ಕುಂದಾನಗರಿಯಲ್ಲಿ ಕಬ್ಬಿನ ಕಿಚ್ಚು ಧಗ ಧಗಸ್ತಾ ಇದೆ. ಹತ್ತರಗಿಯಲ್ಲಿ ರೈತರು ಹೆದ್ದಾರಿಯನ್ನ ಬಂದ್ ಮಾಡಿ ಧರಣಿಗೆ ಮುಂದಾಗಿದ್ದಾರೆ. ಹೋರಾಟಕ್ಕೂ ಧುಮುಕಿದ್ದಾರೆ ಶ್ರೀಶೈಲ ಸ್ವಾಮೀಜಿಗಳು. ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಗರ್ಲಾಪುರದಲ್ಲಿ ರೈತರ ಹೋರಾಟಕ್ಕೆ ಸ್ವಾಮೀಜಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹತ್ತರಗಿಯಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡೋ ಮೂಲಕ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಹೆದ್ದಾರಿನ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೆಲ ರೈತರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರನ್ನ ಕರ್ಕೊಂಡೋಗಿ ಬಸ್ಸಿಗೆ ತುಂಬಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೂಡ ನಾವು ಹೋಗೋದಿಲ್ಲ, ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ರೈತರು ಇಲ್ಲಿ ಹೇಳ್ತಿರುವಂತದ್ದು ಗಮನಿಸಬಹುದು. ಆದ್ರೆ ನಿರಂತರವಾಗಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಕೂಡ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ನಿನ್ನೆ ಬಂದಂತ ಮುಂದಾಗ್ತಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು ಗಮನಿಸಬಹುದು. ರೈತರಿಗೆ ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರ ಕಟ್ಟೆ ಒಡೆದಿರುವಂತದ್ದು. ಹಾಗಾಗಿ ಈ ಒಂದು ಸ್ಥಳದಿಂದ ನಮಗೆ ಏನು ನ್ಯಾಯಯುತವಾದಂತ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗೋವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಏನು ಹೇಳ್ತಿರುವಂತದ್ದು. ನನ್ನ ಹಿಂಬದಿಯಲ್ಲಿ ಕೂಡ ಈಗ ಗಮನಿಸಬಹುದು, ಸಾಕಷ್ಟು ರೈತರು ಸೇರಿದ್ದಾರೆ.
ನೋಚ್ಕೂಡ ಮಾರ್ಗಲಿ
ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂತದ್ದು. ನನ್ನ ಈಗ ನನ್ನ ಹಿಂಬದಿಗೂ ಕೂಡ ಗಮನಿಸಬಹುದು, ಇಲ್ಲಿ ಟ್ರ್ಯಾಕ್ಟರ್ ಗಳನ್ನ ಅಂದ್ರೆ ನಡು ರಸ್ತೆಯಲ್ಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಟ್ರ್ಯಾಕ್ಟರ್ ಗಳನ್ನ ತಡೆದು ಇಲ್ಲಿ ರೈತರು
ಕುಂದಾನಗರಿಯಲ್ಲಿ ಕಬ್ಬಿನ ಕಿಚ್ಚು ಧಗ ಧಗಸ್ತಾ ಇದೆ. ಹತ್ತರಗಿಯಲ್ಲಿ ರೈತರು ಹೆದ್ದಾರಿಯನ್ನ ಬಂದ್ ಮಾಡಿ ಧರಣಿಗೆ ಮುಂದಾಗಿದ್ದಾರೆ. ಹೋರಾಟಕ್ಕೂ ಧುಮುಕಿದ್ದಾರೆ ಶ್ರೀಶೈಲ ಸ್ವಾಮೀಜಿಗಳು. ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಗರ್ಲಾಪುರದಲ್ಲಿ ರೈತರ ಹೋರಾಟಕ್ಕೆ ಸ್ವಾಮೀಜಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹತ್ತರಗಿಯಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡೋ ಮೂಲಕ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಹೆದ್ದಾರಿನ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೆಲ ರೈತರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರನ್ನ ಕರ್ಕೊಂಡೋಗಿ ಬಸ್ಸಿಗೆ ತುಂಬಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೂಡ ನಾವು ಹೋಗೋದಿಲ್ಲ, ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ರೈತರು ಇಲ್ಲಿ ಹೇಳ್ತಿರುವಂತದ್ದು ಗಮನಿಸಬಹುದು. ಆದ್ರೆ ನಿರಂತರವಾಗಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಕೂಡ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ನಿನ್ನೆ ಬಂದಂತ ಮುಂದಾಗ್ತಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು ಗಮನಿಸಬಹುದು. ರೈತರಿಗೆ ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರ ಕಟ್ಟೆ ಒಡೆದಿರುವಂತದ್ದು. ಹಾಗಾಗಿ ಈ ಒಂದು ಸ್ಥಳದಿಂದ ನಮಗೆ ಏನು ನ್ಯಾಯಯುತವಾದಂತ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗೋವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಏನು ಹೇಳ್ತಿರುವಂತದ್ದು. ನನ್ನ ಹಿಂಬದಿಯಲ್ಲಿ ಕೂಡ ಈಗ ಗಮನಿಸಬಹುದು, ಸಾಕಷ್ಟು ರೈತರು ಸೇರಿದ್ದಾರೆ.
ನೋಚ್ಕೂಡ ಮಾರ್ಗಲಿ.
ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂತದ್ದು. ನನ್ನ ಈಗ ನನ್ನ ಹಿಂಬದಿಗೂ ಕೂಡ ಗಮನಿಸಬಹುದು, ಇಲ್ಲಿ ಟ್ರ್ಯಾಕ್ಟರ್ ಗಳನ್ನ ಅಂದ್ರೆ ನಡು ರಸ್ತೆಯಲ್ಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಟ್ರ್ಯಾಕ್ಟರ್ ಗಳನ್ನ ತಡೆದು ಇಲ್ಲಿ ರೈತರು.
ಕುಂದಾನಗರಿಯಲ್ಲಿ ಕಬ್ಬಿನ ಕಿಚ್ಚು ಧಗ ಧಗಸ್ತಾ ಇದೆ. ಹತ್ತರಗಿಯಲ್ಲಿ ರೈತರು ಹೆದ್ದಾರಿಯನ್ನ ಬಂದ್ ಮಾಡಿ ಧರಣಿಗೆ ಮುಂದಾಗಿದ್ದಾರೆ. ಹೋರಾಟಕ್ಕೂ ಧುಮುಕಿದ್ದಾರೆ ಶ್ರೀಶೈಲ ಸ್ವಾಮೀಜಿಗಳು. ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಗರ್ಲಾಪುರದಲ್ಲಿ ರೈತರ ಹೋರಾಟಕ್ಕೆ ಸ್ವಾಮೀಜಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹತ್ತರಗಿಯಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡೋ ಮೂಲಕ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಹೆದ್ದಾರಿನ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೆಲ ರೈತರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರನ್ನ ಕರ್ಕೊಂಡೋಗಿ ಬಸ್ಸಿಗೆ ತುಂಬಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೂಡ ನಾವು ಹೋಗೋದಿಲ್ಲ, ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ರೈತರು ಇಲ್ಲಿ ಹೇಳ್ತಿರುವಂತದ್ದು ಗಮನಿಸಬಹುದು. ಆದ್ರೆ ನಿರಂತರವಾಗಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಕೂಡ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ನಿನ್ನೆ ಬಂದಂತ ಮುಂದಾಗ್ತಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು ಗಮನಿಸಬಹುದು. ರೈತರಿಗೆ ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರ ಕಟ್ಟೆ ಒಡೆದಿರುವಂತದ್ದು. ಹಾಗಾಗಿ ಈ ಒಂದು ಸ್ಥಳದಿಂದ ನಮಗೆ ಏನು ನ್ಯಾಯಯುತವಾದಂತ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗೋವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಏನು ಹೇಳ್ತಿರುವಂತದ್ದು. ನನ್ನ ಹಿಂಬದಿಯಲ್ಲೂ ಕೂಡ ಈಗ ಗಮನಿಸಬಹುದು, ಸಾಕಷ್ಟು ರೈತರು ಸೇರಿದ್ದಾರೆ. ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂತದ್ದು. ನನ್ನ ಈಗ ನನ್ನ ಹಿಂಬದಿಗೂ ಕೂಡ ಗಮನಿಸಬಹುದು. ಇಲ್ಲಿ ಟ್ರ್ಯಾಕ್ಟರ್ ಗಳನ್ನ ಅಂದ್ರೆ ನಡು ರಸ್ತೆಯಲ್ಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಟ್ರ್ಯಾಕ್ಟರ್ ಗಳನ್ನ ತಡೆದು ಇಲ್ಲಿ ರೈತರು.
ಕುಂದಾನಗರಿಯಲ್ಲಿ ಕಬ್ಬಿನ ಕಿಚ್ಚು ಧಗ ಧಗಸ್ತಾ ಇದೆ. ಹತ್ತರಗಿಯಲ್ಲಿ ರೈತರು ಹೆದ್ದಾರಿಯನ್ನ ಬಂದ್ ಮಾಡಿ ಧರಣಿಗೆ ಮುಂದಾಗಿದ್ದಾರೆ. ಹೋರಾಟಕ್ಕೂ ಧುಮುಕಿದ್ದಾರೆ ಶ್ರೀಶೈಲ ಸ್ವಾಮೀಜಿಗಳು. ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಶ್ರೀಗಳು ಸಾಥ್ ಕೊಟ್ಟಿದ್ದಾರೆ. ಗರ್ಲಾಪುರದಲ್ಲಿ ರೈತರ ಹೋರಾಟಕ್ಕೆ ಸ್ವಾಮೀಜಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹತ್ತರಗಿಯಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡೋ ಮೂಲಕ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಹೆದ್ದಾರಿನ ಬಂದ್ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೆಲ ರೈತರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅವರನ್ನ ಕರ್ಕೊಂಡೋಗಿ ಬಸ್ಸಿಗೆ ತುಂಬಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೂಡ ನಾವು ಹೋಗೋದಿಲ್ಲ, ಸ್ಥಳವನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ರೈತರು ಇಲ್ಲಿ ಹೇಳ್ತಿರುವಂತದ್ದು ಗಮನಿಸಬಹುದು. ಆದ್ರೆ ನಿರಂತರವಾಗಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಕೂಡ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ನಿನ್ನೆ ಬಂದಂತ ಮುಂದಾಗ್ತಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು ಗಮನಿಸಬಹುದು. ರೈತರಿಗೆ ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈತರ ಕಟ್ಟೆ ಒಡೆದಿರುವಂತದ್ದು. ಹಾಗಾಗಿ ಈ ಒಂದು ಸ್ಥಳದಿಂದ ನಮಗೆ ಏನು ನ್ಯಾಯಯುತವಾದಂತ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಗೋವರೆಗೂ ಕೂಡ ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಏನು ಹೇಳ್ತಿರುವಂತದ್ದು. ನನ್ನ ಹಿಂಬದಿಯಲ್ಲಿ ಕೂಡ ಈಗ ಗಮನಿಸಬಹುದು, ಸಾಕಷ್ಟು ರೈತರು ಸೇರಿದ್ದಾರೆ.
ನೋಚ್ ಮಾರ್ದು.
ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂತದ್ದು. ನನ್ನ ಈಗ ನನ್ನ ಹಿಂಬದಿಗೂ ಕೂಡ ಗಮನಿಸಬಹುದು. ಇಲ್ಲಿ ಟ್ರ್ಯಾಕ್ಟರ್ ಗಳನ್ನ ಅಂದ್ರೆ ನಡು ರಸ್ತೆಯಲ್ಲೇ, ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಟ್ರ್ಯಾಕ್ಟರ್ ಗಳನ್ನ ತಡೆದು ಇಲ್ಲಿ ರೈತರು.